ಹಾಯ್ ಫ್ರೆಂಡ್ಸ್, ಮಾವಿನ ಹಣ್ಣಿನ ಸೀಕರಣೆ ಮಾಡ್ತಾಯಿದ್ದೀನಿ. ಮಾವಿನ ಹಣ್ಣಿನ ಸೀಕರಣೆ ಮಾಡೋಕ್ಕೆ ಮಾವಿನ ಹಣ್ಣನ್ನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಇದ್ರದ್ದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈ ಥರ ತೆಗೆದಿಟ್ಕೊತಾ ಇದ್ದೀನಿ. ಈ ಮಾವಿನ ಹಣ್ಣು ಈ ಥರ ಸಿಪ್ಪೆ ತೆಗೆದಿಟ್ಕೊಂಡ್ಮೇಲೆ ಈ ಥರ ಈ ಪಲ್ಪ್ಸ್ ಎಲ್ಲ ಕಟ್ ಮಾಡ್ಕೋಬೇಕು. ಈ ಮಾವಿನ ಹಣ್ಣಿಂದು ಓಟೆ ಎಲ್ಲ ಸಪ್ರೇಟ್ ಮಾಡಿಕೊಂಡು ಈ ಹಣ್ಣು ಖಂಡ ಖಂಡ ಏನಿರುತ್ತಲ್ಲ ಅದನ್ನ ಈ ಥರ ತೆಗೆದಿಟ್ಕೋಬೇಕು. ಈ ಪಲ್ಪ್ಸ್ ಎಲ್ಲ ಕಟ್ ಮಾಡಿದ್ಮೇಲೆ ಈ ಥರ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೀರೇನು ಹಾಕದೆ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಮಿಕ್ಸಿ ಮಾಡಿದ್ಮೇಲೆ ಈ ಥರ ನುಣ್ಣಗೆ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಮಾವಿನ ಹಣ್ಣಿಂದು ಪಲ್ಪ್ಸ್ ಎಲ್ಲ ಮಿಕ್ಸಿ ಮಾಡಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೋಬೇಕು. ಏಲಕ್ಕಿ ನುಣ್ಣಗಾಗಲ್ಲ ಅಂದರೆ ಒಂದೇ ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ಸಕ್ಕರೆ ಪುಡೀಲಿ ನುಣ್ಣಗೆ ಮಾಡ್ಕೋಬೇಕು. ಏಲಕ್ಕಿ ಪುಡಿ ಹಾಕೋತಾ ಇದ್ದೀನಿ. ಏಲಕ್ಕಿ ಹಾಗೆ ಪುಡಿ ಮಾಡೋದಾದರೆ ಆಗಲಿ, ಆಗಲಿಲ್ಲ ಅಂತಂದರೆ ಒಂದೇ ಒಂದೆರಡು ಸ್ಪೂನ್ ಸಕ್ಕರೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳಿ. ಮಾವಿನ ಹಣ್ಣಿನ ಸೀಕರಣೆ ಈ ಥರ ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಕರಗಿಸ್ಕೊಂಡಿರೋಂಥ ಬೆಲ್ಲ ಹಾಕ್ಕೋತಾ ಇದ್ದೀನಿ. ಈ ಬೆಲ್ಲನ ಸ್ವಲ್ಪ ನೀರು ಹಾಕ್ಕೊಂಡು ಕರಗಿಸ್ಕೊಂಡಿದ್ದೀನಿ. ಬೇಕು ಅಂದರೆ ಕುಟ್ಟಿ ಪುಡಿ ಮಾಡಿ ಕೂಡ ಹಾಕ್ಕೋಬೋದು. ಕರಗಿಸಿದ್ರೆ ಬೇಗ ಅಂದರೆ ರೆಡಿ ಆಗುತ್ತೆ, ತಿನ್ನೋಕ್ಕೆ ಯೂಸ್ ಆಗುತ್ತೆ. ನೋಡಿ, ಮಾವಿನ ಮಾವಿನ ಹಣ್ಣಿನ ಸೀಕರಣೆ ರೆಡಿಯಾಗಿದೆ. ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಸರ್ವ್ ಮಾಡ್ಕೋಬೇಕು. ನಮ್ಮ ಉತ್ತರ ಕರ್ನಾಟಕ ಕಡೆ ಫೇಮಸ್ ಡಿಶ್ ಇದು, ಮಾವಿನ ಹಣ್ಣಿನ ಸೀಕರಣೆ ಅಂಥೇಳಿ. ಪೂರಿಗೆ, ಚಪಾತಿಗೆ ಮತ್ತು ಹೋಳಿಗೆಗೆ, ಒಬ್ಬಿಟ್ಟು ಒಬ್ಬಿಟ್ಟಿಗೆಲ್ಲ ನಾವು ಮಾಡ್ಕೊತಾ ಇರ್ತೀವಿ. ನೀವು ಬೆಂಗಳೂರು ಕಡೆ ಜನ ಒಂದು ಸತಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇದು ಮಾವಿನ ಹಣ್ಣಿನ ಸೀಕರಣೆ. Thank you.